ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ನಾನು ಮೊನ್ನೆಯಿಂದನೂ ನಿಮ್ಗೆ ಕಮೆಂಟ್ಸ್ಗೆಲ್ಲ ಆನ್ಸರ್ ಮಾಡ್ತೀನಿ ಅಂತ ಹೇಳ್ಕೊತಾನೆ ಬಂದೇನಿ, ಬಟ್ ಆಗಿರಲಿಲ್ಲ. ಯಾಕಂದ್ರೆ ನನಗೂ ಸ್ವಲ್ಪ ಪ್ರಾಬ್ಲಮ್ ಇತ್ತು. ನಮ್ಮ ಮನೆ ಕಡೆನೂ ನಮ್ಮ ಅತ್ತೆ ತೀರ್ಕೊಂಡಿದ್ರಲ್ಲ, ಹಾಗಾಗಿ ಆ ಕಡೆ ಈ ಕಡೆ ಓಡೋದು ಇದು ಆಗೋಯ್ತು ಬರೀ. ಇವತ್ತು ನಾನು ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡಬೇಕಂತ ಮೊಬೈಲ್ ಹಿಡ್ಕೊಂಡು ಕುತ್ಕೊಂಡೇನಿ. ಇವಾಗಲೂ ಏನು ಅಡ್ಡಿ ಬರುತ್ತೋ ಗೊತ್ತಿಲ್ಲ, ಫ್ರೀ ಮಾಡ್ಕೊಂಡು ಕುತ್ಕೊಂಡೇನಿ. ನೋಡಿರಿ ಫ್ರೆಂಡ್ಸ್, ಮೊದಲೇದಾಗಿ ಹೇಳ್ಬೇಕಂದ್ರೆ ಪಾರು ಕುಂಬಾರವರು ನಿಮ್ಮೂರು ಯಾವುದು ಮೇಡಮ್ ಅಂತ ಕೇಳಿದ್ದಾರೆ. ಪಾರು ಅವರೇ, ನಮ್ಮೂರು ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕು ಹಿರೇಬೆಂಡಿಗೇರಿ ಅಂತ. ನೀವು ಯಾವ ಊರವರು ಅಂತ ನಂಗೆ ಗೊತ್ತಾಗಿಲ್ಲ, ಆದರೂ ಕೂಡ ನಾನು ನಿಮ್ಗೆ ಆನ್ಸರ್ ಮಾಡಿದ್ದೀನಿ. ಆಮೇಲೆ ಇನ್ನು ಪುಟ್ಟಹಳ್ಳಿ ಜೀವನ ಅವರು ನಮ್ಮ ಚಾನಲ್ಗೆ, ನಿಮ್ಮ ಚಾನಲ್ನ ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ, ತುಂಬ ಇಷ್ಟ ಆಯಿತು ಮೇಡಮ್ ಅಂತ ಹೇಳಿದ್ದಾರೆ. Thanks Puttahalli ಜೀವನ ಅವರೇ, thank you very much. ಮತ್ತು ಕಲ್ಲಪ್ಪ ಹುದ್ದಾರ್ ಅವರು ಕೂಡ ನಮ್ಮ ಊರು ಯಾವುದು ಅಂತಲೇ ಕೇಳಿದ್ದಾರೆ. ಆ ಪ್ರಶ್ನೆಗೆ ನಾನೀಗ ಆಲ್ರೆಡಿ ಉತ್ತರ ಕೊಟ್ಟಿದ್ದೀನಿ. ಕಲ್ಲಪ್ಪ ಅವರೇ, ನಮ್ಮೂರು ಬೆಂಡಿಗೇರಿ, ಶಾರ್ಟ್ಕಟ್ಟಾಗಿ ಬೆಂಡಿಗೇರಿ ಅಂತಾರೆ, ನಮ್ಮದು ಹಿರೇಬೆಂಡಿಗೇರಿ. ಸಂತೋಷ್ ಅವರು, ನಮ್ಮದು ಒಂದು ಸಣ್ಣ ಹಳ್ಳಿ, ನಮ್ಮದು ಒಂದು ಸಣ್ಣ ಹಳ್ಳಿ ಮೇಡಮ್, ಇಲ್ಲಿ ಭಾಳ ಮಿಷಿನ್ ಅದಾವು, ನಾವು ಏನು ಮಾಡ್ಬೇಕ್ರಿ ಅಕ್ಕ, ಪ್ಲೀಸ್ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ. ನೋಡಿರಿ ಕಲ್ಲಪ್ಪ ಅವರೇ, ಎಷ್ಟೇ ಚಿಕ್ಕ ಹಳ್ಳಿ ಆದರೂ ಕೂಡ ಅದೆಷ್ಟೇ ಮಿಷಿನ್ ಇರಲಿ, ನಮ್ಮ ವರ್ಕ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವು ಚೆನ್ನಾಗಿ ವರ್ಕ್ ಮಾಡಿಕೊಡ್ಬೇಕು ಮತ್ತು ಎಲ್ರಿಗಿಂತ ಸ್ವಲ್ಪ ಕಮ್ಮಿ ಕಡಿಮೆ ಬಜೆಟಲ್ಲಿ ಮಾಡಿಕೊಡ್ಬೇಕು ವರ್ಕ್ನ. ನೀಟಾಗಿ ಇರ್ಬೇಕು ನಮ್ಮ ವರ್ಕು. ಅಂದರೆ ಯಾವುದೇ ಮೂಲೆಯಲ್ಲಿದ್ದರೂ ಕೂಡ ಜನ ಹುಡ್ಕೊಂಡು ಬಂದೇ ಬರ್ತಾರೆ. ಸ್ವಲ್ಪ ದಿನ ಕಷ್ಟ ಆಗ್ಬೋದು, ಇಂಪ್ರೂವ್ಮೆಂಟ್ ಆದಂಗೆಲ್ಲ ಸರಿ ಹೋಗುತ್ತೆ. ನೋಡಿ, ಟ್ರೈ ಮಾಡ್ತಾಯಿರಿ. ನಿಮ್ಮ ಕೈಯಲ್ಲಿ ಸಾಧ್ಯವಾದರೆ ನಿಮ್ಮ ಊರಿನ ಯಾವುದಾದ್ರೂ ಒಂದು ಕ್ರಾಸಲ್ಲಿ ಅಂಗಡಿ ಮಾಡೋಕ್ಕೆ ಪ್ರಯತ್ನ ಮಾಡಿ. ನಿಮ್ಮ ಬಿಸ್ನೆಸ್ ಒಳ್ಳೆ ರೀತಿಯಾಗಿ ಸಾಗಲಿ ಅಂತ ನಾನು ಆಶಿಸ್ತೀನಿ. ಮತ್ತು ರಾಜೇಶ್ವರಿ ಕಿಚನ್ ಅವರು ನಮಗೂ ಸಮ ಸಪೋರ್ಟ್ ಮಾಡಿ ಅಕ್ಕ ಅಂತ ಕೇಳಿದ್ದಾರೆ. ಖಂಡಿತವಾಗ್ಲಿ ರಾಜೇಶ್ವರಿ ಅವರೇ, ನಿಮ್ಮ ಚಾನಲ್ಗೂ ಕೂಡ ನಾನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀನಿ, ಡೈಲಿ ನಿಮ್ಮ ವಿಡಿಯೋನ ನೋಡ್ತಾ ಇದ್ದೀನಿ. ನೀವು ಕೂಡ ನಮ್ಗೆ ಸಪೋರ್ಟ್ ಮಾಡಿದ್ದಕ್ಕೆ ತುಂಬ thanks. Shobha tailoring life style ಅವರು ಲೈಫ್ ಸ್ಟೈಲ್ ಅವರು ಸೂಪರ್ ಆ್ಯಂಡ್ ಲವ್ you ಅಂತ ಕಳಿಸಿದ್ದಾರೆ. Thank you sister.
ಅನುಷ್ಯಾ ಎಚ್ ಬಿ ಅನಿತಾ ಅವರು ಹಾಲ್ಟ್ ಕಳಿಸಿದ್ದಾರೆ, ಅವ್ರಿಗೂ ಕೂಡ ತುಂಬ thanks. Pushpalatha ಅವರು super idea madam, very good business ಅಂತ ಹೇಳಿದ್ದಾರೆ, ಅವ್ರಿಗೂ ಕೂಡ ತುಂಬ ತುಂಬ thanks ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತು ಇನ್ಯಾರಪ್ಪ ಅಂದರೆ ಗೀತಾ ಪ್ರಕಾಶ್ ಅವರು ಆಲ್ಟ್ರ್ ಡ್ರೆಸ್ಗೆ ರೇಟ್ ತಿಳಿಸ್ಕೊಡಿ ಸಿಸ್ಟರ್, ನೈಟಿ, ಡ್ರೆಸ್, ಕುರ್ತಿ ಇವೆಲ್ಲದರ ಆಲ್ಟ್ರ್ ಪೀಸ್ ತಿಳಿಸ್ಕೊಡಿ ಸಿಸ್ಟರ್ ಅಂತ ಕೇಳಿದ್ದಾರೆ. ಇದಕ್ಕೇನಪ್ಪ ಹೇಳಬೇಕು, ಒಂದೊಂದು ಕಡೆ ಒಂದೊಂದು ರೇಟ್ ಇರುತ್ತೆ. ನೋಡಿ ಗೀತಾ ಅವರೇ, ನೀವು ಯಾವ ರೀತಿ ಅಂದರೆ ಫುಲ್ ಇವಾಗ ಗಾರ್ಮೆಂಟ್ಸ್ ರೆಡಿ ಇರುತ್ತಲ್ಲ, ಫುಲ್ ಗಾರ್ಮೆಂಟ್ಸ್ಗೆ ಸ್ಟಿಚ್ ಮಾಡಿದರೆ ಅದೇ ಬೇರೆ ಆಗುತ್ತೆ. ಮತ್ತು ಕೆಲವೊಬ್ಬರು ಫಿಟ್ಟಿಂಗ್ ಮಾತ್ರ ಮಾಡಿಸ್ಕೋತಾರೆ, ಅದೇ ಬೇರೆ ಆಗುತ್ತೆ. ಬರೀ ಫಿಟ್ಟಿಂಗ್ ಮಾತ್ರ ಮಾಡಿಸ್ಕೊಂಡ್ರೆ ಅಷ್ಟು ಪೀಸ್ ಇರಲ್ಲ, ಕಡಿಮೆ ಇರುತ್ತೆ. ಫುಲ್ ಅವ್ರು ಎಲ್ಲಿ ಅಂದರೆ ಅಲ್ಲಿ ಸ್ಟಿಚ್ ಮಾಡಿಸ್ತಾರೆ, ಫುಲ್ ಸ್ಟಿಚ್ ಬಂದಿರೋ ಕಡೆ ಎಲ್ಲ ಸ್ಟಿಚ್ ಮಾಡಿಸ್ತಾರೆ. ಅಂದರೆ ಕುರ್ತಿಗೆ ನಾನು ಇಪ್ಪತ್ತು ರೂಪಾಯಿ ತೊಗೋತೀನಿ, ಯಾಕಂದರೆ ನಮ್ಮದು ಕೂಡ ಹಳ್ಳಿ. ಸಿಟಿ ಕಡೆಗೆಲ್ಲ ನಲ್ವತ್ತರಿಂದ ಐವತ್ತು ರೂಪಾಯಿ, ನಲ್ವತ್ತು ರೂಪಾಯಿ ಅಂತೂ ತೊಗೊಂಡೇ ತೊಗೋತಾರೆ. ನಿಮ್ಮದು ಯಾವ ಥರ ಇರುತ್ತೆ ಏರಿಯಾ, ಆಮೇಲೆ ನಿಮ್ಮ ಬಿಸ್ನೆಸ್ ಯಾವ ಥರ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆಮೇಲೆ ನೈಟಿಗಂತೂ ನಾನು ಮೂವತ್ತು ರೂಪಾಯಿ ತೊಗೋತೀನಿ ಅಂತ ಮೊನ್ನೆನೇ ಹೇಳಿದ್ದೀನಿ ವಿಡಿಯೋದಲ್ಲಿ. ಹಾಗೆ ಕುರ್ತಿಗೆ ಇಪ್ಪತ್ತು ರೂಪಾಯಿ ಅಂತ ಇಟ್ಕೊಳ್ಳಿ. ಆಮೇಲೆ ಇನ್ನೇನು ಕೇಳಿದ್ದಾರೆ ಇಷ್ಟೇ. ಮತ್ತು ಮಹಾದೇವ್ ಅವರು ಸ್ಟಾರ್ಟಿಂಗಿಂದ ಟೈಲರಿಂಗ್ ಅಳತೆ ತಗೊಳ್ಳೋದನ್ನು ಹೇಳ್ಕೊಡಿ ಮೇಡಮ್ ದಯವಿಟ್ಟು ಅಂತ ಕೇಳಿದ್ದಾರೆ. ಮತ್ತು ಲಂಗಾದಿಂದ ಅಂತ ಅವರು ಕಳಿಸಿದ್ದಾರೆ, ಅದೇನು ಅಂತ ನಂಗೆ ಸರಿಯಾಗಿ ಅರ್ಥ ಆಗ್ತಾಯಿಲ್ಲ. ಮೋಸ್ಟ್ಲಿ ನಂಗೆ ಅನ್ಸಿದ ಮಟ್ಟಿಗೆ ಅವರು ಸ್ಟಾರ್ಟಿಂಗ್ ಟೈಲರಿಂಗಲ್ಲಿ ಲಂಗ, ಆಮೇಲೆ ಪೆಟಿಕೋಟ್, ಆಮೇಲೆ ಮಕ್ಕಳು ಕುಂಚಿಗೆ ಅವು ಇವು ಸ್ಟಾರ್ಟಿಂಗಲ್ಲಿ ಚಿಕ್ಕ ಪುಟ್ಟ ವರ್ಕನ್ನ ಕಲಿಸ್ತಾರಲ್ಲ, ಆ ರೀತಿ ಅವರು ಕಮೆಂಟ್ ಹಾಕಿರ್ಬೋದು ಅಂತ ನಂಗೆ ಅನಿಸುತ್ತೆ. ಆ ರೀತಿ ಏನಾದರೂ ಇದ್ದರೆ ಮಹಾದೇವವರೇ, ನಾನು ಖಂಡಿತವಾಗ್ಲೂ ಟ್ರೈ ಮಾಡ್ತೀನಿ. ನನಗೆ ಟೈಮ್ ಜಾಸ್ತಿ ಸಿಗಲ್ಲ, ಅದರಲ್ಲೂ ನೋಡ್ತೀನಿ. ನಿಮಗೋಸ್ಕರನಾದರೂ ನಾನು ಸ್ಟಾರ್ಟಿಂಗಿಂದ ಕಟಿಂಗ್ ಹೇಳೋಕ್ಕೆ ಪ್ರಯತ್ನ ಮಾಡ್ತೀನಿ. ನೋಡ್ತಾಯಿರಿ ಯಾವಾಗಲೂ ನಮ್ಮ ವೀಡಿಯೋನ, ನಮ್ಮ ಚಾನಲ್ನ ವಾಚ್ ಮಾಡ್ಕೊಂಡಿರಿ. ನಾನು ಆದಷ್ಟು ಬೇಗ ನಿಮ್ಮ ಕಮೆಂಟ್ಸ್ಗೆ ಉತ್ತರ ಕೊಡೋ ರೀತಿಲಿ ವೀಡಿಯೋಗಳನ್ನ ಮಾಡ್ತಾಯಿರ್ತೀನಿ. ಆಮೇಲೆ ನೆಕ್ಸ್ಟ್ ಯಾರಪ್ಪ ಅಂದರೆ ಶ್ವೇತಾ ಸರ್ವಸಿರಿ ಅವರು. ಶ್ವೇತಾ ಸರ್ವಸಿರಿ ಅವರು super vlog and good information, ನಾನು ನಿಮ್ಮ ಹೊಸ ಫ್ರೆಂಡ್ ಅಕ್ಕ, ದಯವಿಟ್ಟು ನಮ್ಮನ್ನು ಫ್ರೆಂಡ್ ಮಾಡ್ಕೊಳ್ಳಿ ಅಂತ ಕೇಳಿದ್ದಾರೆ. ತುಂಬ ಖುಷಿಯಾಯಿತು ಶ್ವೇತಾ ಅವರೇ. ನಾನು ಫ್ರೆಂಡ್ಶಿಪ್ಗೆ ಯಾವಾಗಲೂ ಎಲ್ರಿಗೂ ನಾನು ಆಪ್ಷನ್ ಇಟ್ಟಿರ್ತೀನಿ.
ನಾನು ಕೂಡ ನಿಮ್ಮ ಫ್ರೆಂಡ್ ಅಂತ ಹೇಳ್ಕೊತೀನಿ. ಪರವಾಗಿಲ್ಲ, ನಿಮ್ಗೇನೇ ಇದ್ರೂ ನನ್ನ ಕಮೆಂಟಲ್ಲಿ ತಿಳಿಸಿ, ನಾನು ಉತ್ತರ ಕೊಟ್ಟೆ ಕೊಡ್ತೀನಿ. Bye friend. ಮತ್ತು ನೆಕ್ಸ್ಟ್ ಇನ್ಯಾರಪ್ಪ ಅಂದರೆ ಪಾವಗಡದ ಪುನಿರಾಮು ಕ್ರಿಯೇಷನ್ ಅವರು ನೈಸ್ ವಿಡಿಯೋ ಸಿಸ್ಟರ್ ಅಂತ ಕಳ್ಸ್ಯಾರ. Thank you brother, thank you so much. Bhavani enterprises ಅವರು ಯಾವ ಊರು ನಿಮ್ಮದು ಅಂತ ಕೇಳಿದಾರೆ ಮತ್ತು ಹಾಯ್ ಅಂತ ಕಳ್ಸ್ಯಾರ. ನಮ್ಮೂರು ಈಗ ಆಲ್ರೆಡಿ ಹೇಳಿದ್ದೀನಿ ನಾನು, ಪದೇ ಪದೇ ಅದೇ ಕ್ವಶನ್ ಸಿಕ್ಕಾಪಟ್ಟೆ ಬಂದಿದ್ದಾವೆ. ನಿಮಗೂ ಕೂಡ ಹಾಯ್, ಹೇಗಿದ್ದೀರಾ? ನೋಡಿ ಬ್ರದರ್, ಈಗ ಆಲ್ರೆಡಿ ನಮ್ಮೂರನ್ನ ಹೇಳಿದ್ದೀನಿ ನಾನು. ನೀವು ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅನ್ಕೋತೀನಿ. ಖುಷಿಯಾಗಿರಿ. ಜ್ಯೋತಿ ಕನ್ನಡ ವಿಲಾಗ್ಸ್ ಅವರು, ನೋ ಜ್ಯೋತಿ ಕನ್ನಡ ವ್ಲಾಗ್ಸ್ ಅವರು ಎಷ್ಟೊಂದು ಶಾಪಿಂಗ್ ಮಾಡಿರಿ ಸಿಸ್ಟರ್, ಸೂಪರ್ ಅಂತ ಕಳಿಸಿದ್ದಾರೆ. ಮತ್ತು ನಮಗೂ ಸಪೋರ್ಟ್ ಮಾಡಿರಿ ಅಂತ ಕೇಳ್ಯಾರ ಅವರು. ಖಂಡಿತವಾಗ್ಲೂ ನಾ ಎಲ್ಲ ಹೊಸ ಯೂಟ್ಯೂಬರ್ಗಂತೂ ಖಂಡಿತವಾಗ್ಲೂ ಸಪೋರ್ಟ್ ಮಾಡೇ ಮಾಡ್ತೀನಿ. ಯಾಕಂದರೆ ಫಸ್ಟ್ ಟೈಮೆಲ್ಲ ಎಲ್ರಿಗೂ ಸಮಸ್ಯೆ ಇರುತ್ತೆ, ನಾನು ಕೂಡ ಅದನ್ನ ಅನುಭವಿಸ್ತಾ ಇದ್ದೀನಿ ಇವಾಗ. ಎಲ್ರಿಗೂ ಸಪೋರ್ಟ್ ಮಾಡ್ತೀನಿ, ನೀವು ಕೂಡ ಹೀಗೆ ನಮ್ಮ ಚಾನಲ್ನ ನೋಡ್ತಾ ಇರಿ. Thank you ಜ್ಯೋತಿಯವರೇ. ನಾಗಮ್ಮ ವ್ಲಾಗ್ಸ್ ಅವರು ಸೂಪರ್ ಮೇಡಮ್, ನಮಗೂ ಸಪೋರ್ಟ್ ಮಾಡಿ ಅಂತ ಕಳ್ಸ್ಯಾರ. ಖಂಡಿತವಾಗ್ಲೂ ನಾಗಮ್ಮ, ನಾನು ನಿಮಗೆ ಎಂಗೇಜ್ ಆಗಿದ್ದೀನಿ ಇವಾಗ ಆಲ್ರೆಡಿ, ನೋಡ್ತಾ ಇದ್ದೀನಿ ನಿಮ್ಮ ವ್ಲಾಗ್ಸ್ನ. ನಿಮ್ಮ ಟೈಲರಿಂಗ್ ಚೆನ್ನಾಗಿ ಮುಂದುವರಿಲಿ ಇದೇ ರೀತಿಯಾಗಿ ಅಂತ ನಾನು ಕೇಳ್ಕೊತೀನಿ. ತುಂಬ ಸೆಕೆ, ಮಳೆ ಬರೋ ಥರ ಐತಿ, ಅದರಲ್ಲಿ ಕರೆಂಟ್ ಬೇರೆ ಇಲ್ಲ. ನಾನು ಕತ್ಲಲ್ಲಿ ಕುತ್ಕೊಂಡು ವಿಡಿಯೋ ಮಾಡತ್ತೀನಿ. ಒಂದು ಸೆಕೆಂಡ್ ಅಂತಿದ್ದಂಗೆ ಕರೆಂಟ್ ಬಂತು, ಹಾಕ್ಬಿಡೋಣ ಇವಾಗ. ಮತ್ತು ನೆಕ್ಸ್ಟ್ ಯಾರಪ್ಪ ಅಂದ್ರೆ J V S C vlogs in Kannada ಇವರು ಹಾಯ್ ಸಿಸ್ಟರ್ ಅಂತ ಹೇಳಿದ್ದಾರೆ. ಮತ್ತು ಮೊನ್ನೆ ನಾವು ಶಾಪಿಂಗ್ ಮುಗಿಸ್ಕೊಂಬಂದಾಗ ಮಿರ್ಚಿ ಮಂಡಕ್ಕಿ ಅದೆಲ್ಲ ಕಟ್ಸ್ಕೊಂಬಂದಿದ್ವಲ್ಲ, ಅದು ಲಾಗಲ್ಲಿ ಬಂದಿತ್ತು. ಅದಕ್ಕೆ ಅವರು ಮಿರ್ಚಿ ಮಂಡಕ್ಕಿ ಸೂಪರ್ ಅಂತ ಕಳಿಸಿದ್ದಾರೆ. ನಿಮ್ಮ ಮನೆಗೆ ಬರ್ತೀನಿ ಮೇಡಮ್ ನಾನು, ನೀವು ಕೂಡ ನಮ್ಮ ಮನೆಗೆ ಬನ್ನಿ ಅಂತ ಪ್ರೀತಿಯಿಂದ ಕಳಿಸಿದ್ದಾರೆ. ತುಂಬ ಖುಷಿ ಆಯ್ತು ನನಗೆ. ಅದರಲ್ಲಿ ಲಾಸ್ಟಲ್ಲಿ ಪ್ಲೀಸ್ ಪ್ಲೀಸ್ ಸಿಸ್ಟರ್, ನೀವೊಂದು ಸಾರಿ ಮೀಟ್ ಮಾಡಬೇಕು ನಾನು ನಿಮ್ಮನ್ನು ಅಂತ ಹೇಳಿದಾರೆ. ಖಂಡಿತವಾಗ್ಲೂ ಆ ಟೈಮ್ ಬರಲಿ, ಖಂಡಿತವಾಗ್ಲೂ ಮೀಟ್ ಆಗೋಣ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. Thank you, thank you, thank you sister. ಹಾಗೆ ಕೃಷ್ಣಮೂರ್ತಿಯವರು ಹಾಯ್ ಅಕ್ಕ ಅಂತ ಕಳಿಸಿದ್ದಾರೆ, ಅವ್ರಿಗೂ ಕೂಡ ಹಾಯ್.
ಇದು ಮಮ್ಮ ಸವಿರುಚಿಯವರು, ನೈಸ್, ನಾನು ನಿಮ್ಮ ಹೊಸ ಫ್ರೆಂಡ್, ನೀವು ನನಗೂ ಫ್ರೆಂಡ್ ಆಗಿ ಸಿಸ್ಟರ್ ಅಂತ ಕಳಿಸಿದ್ದಾರೆ. ಖಂಡಿತವಾಗಿ ಇವರೇ, ನಾನು ನಿಮ್ಮ ಫ್ರೆಂಡ್ಶಿಪ್ನ ಆ್ಯಕ್ಸೆಪ್ಟ್ ಮಾಡ್ಕೋತೀನಿ. ಹಾಗೆ ಅನಿಲ್ ಅವರು ಟಾಪ್ ಆಲ್ಟ್ರಿಗೆ ಎಷ್ಟು ತಗೋತೀರಾ ಅಂತ ಕೇಳಿದ್ದಾರೆ. ನಾನೀಗ ಆಲ್ರೆಡಿ ಆ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೀನಿ ಅನಿಲ್ ಅವರೇ. ಈ ವಿಡಿಯೋನ ನೋಡಿ ಫುಲ್ಲಾಗಿ ಪೂರ್ತಿಯಾಗಿ ನೋಡಿ, ನಿಮಗೆ ಖಂಡಿತವಾಗ್ಲೂ ಅರ್ಥ ಆಗುತ್ತೆ. Thank you. Mahadevi life style ಅವರು ಸೂಪರ್ ಸಿಸ್ಟರ್, ನಮಗೂ ಸಪೋರ್ಟ್ ಮಾಡಿ ಅಂತ ಕೇಳಿದ್ದಾರೆ. ಮಹಾದೇವಿಯವರೇ, ಖಂಡಿತವಾಗ್ಲೂ ನಾನು ನಿಮ್ಗೆ ಸಪೋರ್ಟ್ ಮಾಡಿದ್ದೀನಿ. ನಾನು ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀನಿ, ಡೈಲಿ ನೋಡ್ತಾ ಇರ್ತೀನಿ. ನಿಮ್ಮ ವಿಡಿಯೋಸ್ಗಳು ತುಂಬ ಚೆನ್ನಾಗಿದ್ದಾವು, ಹೀಗೆ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you ಮಹಾದೇವಿಯವರೇ. ಮತ್ತು ನೆಕ್ಸ್ಟ್ ಅತಿವೀರ್ ಅತಿವೀರ್ ಕ್ರಿಯೇಷನ್ಸ್ ಅವರು, ನೈಸ್ ಲಾಗ್, ನಾನು ನಿಮ್ಮ ನ್ಯೂ ಸಬ್ಸ್ಕ್ರೈಬರ್ ಮತ್ತು ನಮ್ಮ ಚಾನಲ್ಗೂ ಸಪೋರ್ಟ್ ಮಾಡಿ ಅಂತ ಕೇಳಿದ್ದಾರೆ. ಓಕೆ ಬ್ರದರ್, ನಿಮ್ಮ ಚಾನಲ್ಗೂ ನಾನು ಸಪೋರ್ಟ್ ಖಂಡಿತವಾಗ್ಲೂ ಮಾಡ್ತೀನಿ. ಹೀಗೆ ನೀವು ಕೂಡ ಡೈಲಿ ನಮ್ಮ ವಿಡಿಯೋನ ನೋಡಿ ನೀವು ಕೂಡ ನಮಗೆ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಹಾಗೆ ಸಾವಿತ್ರಿ ಅಂಕ್ಲಿ ಅವರು ಹಾಯ್ ಅಕ್ಕ ಹಾಯ್ ಅಕ್ಕ ಅಂತ ಕಳಿಸೋದ್ರ ಜೊತೆಗೆ ನಾನು ನಿಮ್ಮ ನಲವತ್ತನೇ ಸಬ್ಸ್ಕ್ರೈಬರ್ ನಾವೇ, ನಿಮ್ಮ ನಲವತ್ತನೇ ಸಬ್ಸ್ಕ್ರೈಬರ್ ನಾವೇ ಅಕ್ಕ ಅಂತ ಕಳಿಸಿದ್ದಾರೆ. ಸಾವಿತ್ರಿ ಅವರೇ, ನಿಮಗೂ ಕೂಡ ಹಾಯ್, ಹೇಗಿದ್ದೀರಾ, ಸೂಪರಾಗಿದ್ದೀರಿ ಅಂತಲೂ ನಾನು ಹೇಳ್ತೀನಿ. ಹೇಗಿದ್ದೀರಾ ಅಂತಲೂ ಕಳಿಸಿದ್ದೀರಾ, ನಾನು ಸೂಪರಾಗಿದ್ದೀನಿ, ನೀವು ಹೇಗಿದ್ದೀರಾ? ಹೀಗೆ ಯಾವಾಗಲೂ ಖುಷಿಯಾಗಿರಿ. ನಿಮ್ಗನ್ಸಿರೋದನ್ನು ನನ್ನ ಕಮೆಂಟ್ ಬಾಕ್ಸಲ್ಲಿ ಹೇಳ್ತಾರಿ, ನನಗೂ ಖುಷಿ ಆಗುತ್ತೆ. ನೆಕ್ಸ್ಟ್ ವಿಡಿಯೋ ಯಾವ ರೀತಿ ಮಾಡಬೇಕನ್ನೋದು ನನಗೂ ಪ್ಲ್ಯಾನಿಂಗ್ ಬರುತ್ತೆ. ಏನೇ ಡೌಟ್ಸ್ ಇದ್ದರೂ ಕೇಳಿ, ನಂಗೆ ತಿಳಿದ ಮಟ್ಟಿಗೆ ನಾನು ನಿಮಗೆ ಹೇಳ್ಕೊಡ್ತೀನಿ, ತಿಳಿಸ್ಕೊಡ್ತೀನಿ. ನಂಗೆ ತಿಳಿದಿರೋದನ್ನ ಮಾತ್ರ, ನಾನು ತಿಳ್ಕೊಳ್ಳೋದು ಇನ್ನೂ ತುಂಬ ಐತಿ, ಅದರಲ್ಲಿ ನಂಗೆ ತಿಳಿದಿರೋದನ್ನ ಮಾತ್ರ ನಾನು ನಿಮ್ಗೆ ತಿಳಿ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ನಾನೇನು ದೊಡ್ಡ ಟೈಲರ್ ಏನಲ್ಲ, ಬಟ್ ನಾನು ಎಲ್ಲಿ ಹೋಗಿ ಜಾಸ್ತಿ ಟ್ರೈನಿಂಗ್ ತೊಗೊಂಡು ಟೈಲರಿಂಗ್ ಕಲ್ತಿಲ್ಲ. ನಮ್ಮ ಹಿಂದಿನ ತಲೆಮಾರಿಂದ ಬಂದಿರೋದು. ನಮ್ಮ ಅಜ್ಜ ಚಿಕ್ಕಪ್ಪ ಅವರೆಲ್ಲ ಹೊಲಿತಾ ಇದ್ದರು, ಅವ್ರನ್ನ ನೋಡಿಕೊಂಡು ನಾವು ಸ್ವಲ್ಪ ಸ್ವಲ್ಪ ಕಲ್ತ್ವಿ. ಆಮೇಲೆ ಇತ್ತೀಚೆಗೆ ಯೂಟ್ಯೂಬಲ್ಲಿ ಅದು ಇದು ನೋಡಿಕೊಂಡು ಕಲ್ತಿದ್ದೀನಿ ನಾನು ಕೂಡ. ಬಾಯ್ಸ್ ಡ್ರೆಸ್ ನನಗೆ ಹೊಲಿಯೋಕ್ಕೆ ಬರೋಂಗಿಲ್ಲ, ಓನ್ಲಿ ಲೇಡೀಸ್. ಅದರಲ್ಲಿ ತುಂಬ ಗ್ರ್ಯಾಂಡ್ ವರ್ಕ್ ಇರೋ ಬ್ಲೌಸ್ಗಳನ್ನ ನಾನು ತೊಗೊಳ್ಳಲ್ಲ, ಯಾಕಂದರೆ ಕ ಹ್ಯಾಂಡ್ ವರ್ಕ್ ಇರೋದು ನನ್ನ ಕೈಲಿ ಮಾಡೋಷ್ಟು ಟೈಮ್ ಇರಲ್ಲ. ನನ್ನ ನನ್ನ ಬ್ಲೌಸು ಕೂಡ ನಾನು ಜಾಸ್ತಿ ಸಿಂಪಲ್ಲಾಗೆ ರೆಡಿ ಮಾಡ್ಕೊಳ್ಳೋದು. ಬೇರೆಯವ್ರದ್ದು ಸ್ವಲ್ಪ ಇನ್ನೂ ಗ್ರ್ಯಾಂಡಾಗಿ ರೆಡಿ ಮಾಡಿರ್ತೀನಿ. ನನ್ನ ಬ್ಲೌಸ್ ಯಾವತ್ತೂ ನಾನು ಗ್ರ್ಯಾಂಡಾಗಿ ಮಾಡ್ಕೊಳ್ಳಲ್ಲ, ಯಾಕಂದರೆ ನಂಗೆ ಟೈಮ್ ಸಿಕ್ಕಲ್ಲ. ಮೇನ್ ಟೈಲರಿಂಗಲ್ಲಿ ತುಂಬ ಪ್ರಾಫಿಟ್ ಇದೆ, ಮಾಡಬೇಕು. ಟೈಮ್ ಇರೋರು ಎಲ್ಲ ಎಫೆಕ್ಟ್ಸ್ನ ಜಾಸ್ತಿ ಹೆಚ್ಚಾನೆಚ್ಚು ಟೈಲರಿಂಗ್ ಮೇಲೆ ಹಾಕಿ ನೋಡಿ, ಖಂಡಿತವಾಗ್ಲೂ ನಿಮಗೆ ಅದು ಒಂದು ತುತ್ತು ಅನ್ನ ಕೊಟ್ಟೆ ಕೊಡುತ್ತೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಹಾಗೆ ನೆಕ್ಸ್ಟ್ ನಾನು ಎಲ್ಲಿದ್ದೆ, ನೆಕ್ಸ್ಟ್ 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 ಎಲ್ಲಿ ಹೋದೆ ನಾನು? ಲಕ್ಷ್ಮಿಯವರು ಕೂಡ ಹಾರ್ಟ್ ಕಳಿಸಿದ್ದಾರೆ. ಲಕ್ಷ್ಮಿಯವರೇ, ನಿಮಗೂ ಕೂಡ ಲವ್ you. ನಿಮ್ಮ ಕಾವ್ಯ ಜಗತ್ತವರು ಸ್ಮೈಲಿ ಕಳಿಸಿದ್ದಾರೆ, ತುಂಬ ಖುಷಿ ಆಯಿತು ನೋಡಿ. ಇದು ನಮ್ಮ ಸಿಸ್ಟರ್ದು ಓಲ್ಡ್ ಚಾನಲ್, ಇವಾಗ ಅವರು ನ್ಯೂ ಚಾನಲ್ ಓಪನ್ ಮಾಡಿದ್ದಾರೆ, ಅದು ನೆಕ್ಸ್ಟ್ ಹೇಳ್ತೀನಿ ನಾನು. ಆಮೇಲೆ ಗ್ರಾಮ ನಿವಾಸಿಯವರು ಸೂಪರ್ ಲಾಗ್ ಸಿಸ್ಟರ್ ಅಂತ ಕಳಿಸಿದ್ದಾರೆ. Thank you so much sister. Shilpa ಅವರು ಸೂಪರ್ ಸಿಸ್ಟರ್, ಟೈಲರಿಂಗ್ ಹೀಗೆ ನಿಮ್ಮ ಟೈಲರಿಂಗ್ ಹೀಗೆ ಮುಂದೆ ಬರಲಿ ಅಂತ ಕಳಿಸಿದ್ದಾರೆ. Thank you sister. ಹಾಂ, thank you sister ಅಂತಲೂ ಕಳಿಸಿದ್ದಾರೆ ಇನ್ಫಾರ್ಮೇಷನ್ಗೆ. ಆಮೇಲೆ ನಾನು ರಿಪ್ಲೈ ಮಾಡಿದ್ದೆ ಅವ್ರಿಗೆ, ಅದಕ್ಕೆ ಅವರು ವಾಪಸ್ thank you sister ಅಂತ ಕಳಿಸಿದ್ದಾರೆ. ಆಮೇಲೆ ಮುಂದೆ ಕಾವ್ಯಾಸ್ ಗ್ಯಾಲರಿ ಅವರು ಸೂಪರ್ ಅಂತ ಕಳಿಸ್ಯಾರ, ಅವ್ರಿಗೂ ಕೂಡ thank you, thank you so much. Kavya's gallery ಇದು ನನ್ನ ಕಾವ್ಯಾಸ್ ಗ್ಯಾಲರಿ ಇದು ನನ್ನ ತಂಗಿ ಹೊಸ ಚಾನಲ್. ಹೊಸ ಚಾನಲ್ ಅಂದರೆ ಅವಳು ಅದೇ ಚಾನಲ್ನ ಫಸ್ಟು ನಿಮ್ಮ ಕಾವ್ಯ ಜಗತ್ತು ಅಂತ ಮಾಡಿದ್ಲು. ಇವಾಗ ನೇಮ್ ಚೇಂಜ್ ಮಾಡಿಬಿಟ್ಟು ಕಾವ್ಯಾಸ್ ಗ್ಯಾಲರಿ ಅಂತ ಮಾಡಿದ್ದಾಳೆ. ಇದು ನನ್ನ ತಂಗಿ ಚಾನಲ್. ದಯವಿಟ್ಟು ಎಲ್ಲರೂ ನಂಗೆ ಯಾವ ರೀತಿ ಸಪೋರ್ಟ್ ಮಾಡ್ತಾಯಿದ್ದೀರಾ ಎಲ್ಲರೂ ಅವಳಿಗೂ ಕೂಡ ಸಪೋರ್ಟ್ ಮಾಡಿ. ಈ ಕಾವ್ಯಾಸ್ ಗ್ಯಾಲರಿನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನೆಕ್ಸ್ಟ್ ಯಾರಪ್ಪ ಅಂದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಕಾವ್ಯಾಸ್ ಗ್ಯಾಲರಿಗೂ ಕೂಡ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ದುಂಡಪ್ಪ ವಾಲಿ ಅವರು ನಿಮ್ಮ ಅಂಗಡಿ ತೋರಿಸಿ ಮೇಡಮ್ ಅಂತ ಹೇಳಿದ್ದಾರೆ. ಖಂಡಿತ ಸರ್, ಅದು ಅದರದ್ದು ಒಂದು ವಿಡಿಯೋ ಮಾಡ್ತೀನಿ. ನಂಗೆ ತುಂಬ ನಗು ಬಂತು, ಯಾಕಂದರೆ ನಮ್ಮ ಅಂಗಡಿ ಒಂದೇ ಕಡೆ ಇರಲ್ಲ, ಮನೆಯಲ್ಲೆಲ್ಲ ರೆಡಿ ಮಾಡಿಕೊಂಡು ನಾವು ಹೋಗಿ ಫುಟ್ಪಾತಲ್ಲಿ ಸೇಲ್ ಮಾಡಿ ಬರೋದು. ಹಾಗಾಗಿ ಸ್ವಲ್ಪ ನಗು ಬಂತು, ಏನು ಅಂಗಡಿ ತೋರಿಸ್ಬೇಕು ಅಂತ. ನಾವು ಗಾಡೀಲೇ ಮಾಡ್ತೀವಿ ಆ್ಯಕ್ಚುಲಿ, ಮನೆಯಲ್ಲೆಲ್ಲ ರೆಡಿ ಮಾಡಿಕೊಂಡು ನಾನು ರೆಡಿ ಮಾಡಿ ಎಲ್ಲನೂ ರೆಡಿ ಮಾಡಿ ಗಾಡೀಲಿ ಎಲ್ಲನೂ ಜೋಡಿಸ್ಕೊಟ್ಟು ನೀಟಾಗಿ ಕಳಿಸ್ತೀನಿ. ಆಮೇಲೆ ನಮ್ಮ ಮನೆಯವ್ರು ಹೋಗ್ಬಿಟ್ಟು ಫುಟ್ಪಾತಲ್ಲಿ ಮಿಕ್ಸಿಂಗ್ ಮಾಡಿ ಮಾರ್ಕೊಂಬರ್ತಾರೆ. ಫುಟ್ಪಾತಲ್ಲಿ ಅಂದರೆ ನಮ್ಮ ಊರಲ್ಲಿ ಒಂದು ಕ್ರಾಸ್ ಐತಿ ಬ್ಯಾಂಕ್ ಅಂತ, ಅಲ್ಲಿ ಜನದಟ್ಟಣೆ ಜಾಸ್ತಿ ಇರುತ್ತೆ. ಆ ಪ್ಲೇಸಲ್ಲಿ ಹೋಗಿ ಸಾಯಂಕಾಲ ಆರು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ನಮ್ಮ ಮನೆಯವರು ಸೇಲ್ ಮಾಡ್ಕೊಂಡು ಬರ್ತಾರೆ.
ಅದೇ ನಮ್ಮದು ಅಂಗಡಿ, ಹೇಳ್ಕೊಳ್ಳೋಷ್ಟು ದೊಡ್ಡ ಶಾಪ್ ಏನಿಲ್ಲ ನಮ್ಮದು. ಆದರೂ ಬಟ್ ಅದು ನಮ್ಮ ಎಲ್ಲ ಕೊರತೆಯನ್ನು ತುಂಬೈತಿ. ಆ ಅಂಗಡಿ ಬಗ್ಗೆ ನನಗೆ ಹೆಮ್ಮೆ ಐತಿ ಫ್ರೆಂಡ್ಸ್, ಖುಷಿ ಐತಿ. ನಮ್ಮ ಮನೆ ಮಹಾಲಕ್ಷ್ಮಿ ಅವಳು ಅಂದರೆ ತಪ್ಪಾಗಕ್ಕಿಲ್ಲ. ಆ ಗಾಡಿಯಿಂದನೇ ನಾವು ಇವತ್ತು ಎಷ್ಟೋ ಮಟ್ಟಿಗೆ ಸುಧಾರಿಸ್ಕೊಂಡಿದ್ದೀವಿ. ಅದ್ರ ಬಗ್ಗೆ ನಾನೊಂದು ವಿಡಿಯೋ ಖಂಡಿತವಾಗ್ಲೂ ಮಾಡಿ ಹಾಕ್ತೀನಿ. ಬ್ರದರ್ ದುಂಡಪ್ಪ ಅವರೇ, ನೋಡಿ ನಮ್ಮ ವಿಡಿಯೋನ ಡೈಲಿ ನೋಡ್ತಾ ಇರಿ. ನಾನು ಖಂಡಿತವಾಗ್ಲೂ ನಮ್ಮ ಅಂಗಡಿ ವಿಡಿಯೋನ ಶೇರ್ ಮಾಡೇ ಮಾಡ್ತೀನಿ. ಸ್ವಲ್ಪ ಯಾವಾಗಂತ ಹೇಳೋಕ್ಕಲ್ಲ, ಬಟ್ ಹಾಕ್ತೀನಿ. ನಾನಿವಾಗ ಫ್ರೆಶ್ ಆಗಿಲ್ಲ, ನನ್ನ ಮೈಂಡ್ ಸ್ವಲ್ಪ ಗಡಬಡ ಐತಿ, ಅದೆಲ್ಲ ನಾವು ನಿಮ್ಮ ಹತ್ರ ಶೇರ್ ಮಾಡ್ಕೊಳಕ್ಕಾಗಲ್ಲ. ಏನು ಪ್ರಾಬ್ಲಮ್ ಅಂತಲ್ಲ, ಕೆಲಸದ ಒತ್ತಡ ಜಾಸ್ತಿ ಐತಿ, ಹಾಗಾಗಿ ಹಾಕ್ತೀನಿ ನಾನು ಈ ಸ್ವಲ್ಪ ದಿನದಲ್ಲೇ ಹಾಕ್ತೀನಿ. ಆಮೇಲೆ ನೆಕ್ಸ್ಟ್ ಯಾರಪ್ಪ ಅಂದರೆ ರೇಣುಕಾ ಕ್ರಿಯೇಷನ್ ಅವರು ಕೂಡ ಯಾವ ಪ್ಲೇಸ್ ನಿಮ್ಮದು ಸಿಸ್ಟರ್ ಅಂತ ಕಳಿಸಿದ್ದಾರೆ. ನಮ್ಮದು ಶಿಗ್ಗಾಂವ್ ತಾಲೂಕು ಹಿರೇಬೆಂಡಿಗೇರಿ ರೇಣುಕಾ ಅವರೇ. ಇವಾಗ ನಾ ಮೂರನೇ ಸಾರಿ ಹೇಳ್ತಾ ಇರೋದು. ನೋಡಿರಿ ಫ್ರೆಂಡ್ಸ್, ನಿಮ್ಮೆಲ್ಲರ ಕಮೆಂಟ್ಸ್ಗೂ ನಾನು ಉತ್ತರ ಕೊಟ್ಟೀನಿ. ಹಾಗೆ ಈ ವಿಡಿಯೋನ ನಾನು ಮಾಡಬೇಕು ಅಂದ್ಕೊಳ್ತಾ ಇದ್ದು ಮೂರು ದಿವಸ ಆಗಿತ್ತು, ನಂಗೆ ಫ್ರೀ ಟೈಮ್ ಸಿಕ್ಕಿರಲಿಲ್ಲ. ಮನೆಯಲ್ಲಿ ಅದು ಇದು ಅಂತ ಗಲಾಟೆನೇ ತುಂಬಿಕೊಂಡಿತ್ತು, ಕೆಲಸದ ಒತ್ತಡದಿಂದ ಎಲ್ಲ ಪೆಂಡಿಂಗ್ ಆಗಿಬಿಟ್ಟಿತ್ತು. ಹಾಗಾಗಿ ಫ್ರೀ ಟೈಮ್ ಸಿಕ್ಕಿರಲಿಲ್ಲ, ಮಾಡೋಕ್ಕಾಗಿರಲಿಲ್ಲ ಇದನ್ನು ವಿಡಿಯೋನ. ಇವಾಗ ಎರಡು ದಿನದ ನಾನು ಚಿಕ್ಕದು ಐದಾರು ನಿಮಿಷದ ವಿಡಿಯೋ ಮಾತ್ರ ಶೇರ್ ಮಾಡ್ಕೊಂಡೀನಿ, ಯಾಕಂದ್ರೆ ಟೈಮ್ ಇಲ್ಲದೆ ಇರೋ ಕಾರಣದಿಂದಾಗಿ. ನೋಡಿ ಫ್ರೆಂಡ್ಸ್, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನಮ್ಮ ಚಾನಲ್ ಮೇಲೆ ನಮ್ಮ ಮೇಲೆ ಹೀಗೆ ಇರಲಿ. ತುಂಬ ಜನ, ನಾನಿನ್ನೂ ಚಾನಲ್ನ ಓಪನ್ ಮಾಡಿ ಎರಡು ತಿಂಗಳು ಕೂಡ ಆಗಿಲ್ಲ, ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ. ಆಗಲೇ ನಾನು ಇನ್ನೂರು ಸಬ್ಸ್ಕ್ರೈಬರ್ನ ರೀಚ್ ಮಾಡಿದ್ದೀನಿ ಅಂದರೆ ನಂಗೆ ತುಂಬ ಖುಷಿ ಆಗ್ತಾಯಿದೆ. ಇನ್ನೇನು ಹತ್ತತ್ರ ಇರಬೇಕಷ್ಟೇ, ಇನ್ನೂರು ಸಬ್ಸ್ಕ್ರೈಬರ್ ಆಗಿದ್ದಾರೆ. ಪ್ಲೀಸ್ ಫ್ರೆಂಡ್ಸ್, ಹೀಗೆ ಎಲ್ಲರೂ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬ ಮುಖ್ಯ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಮಸ್ಕಾರ ಎಲ್ರಿಗೂ, ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಈ ವಿಡಿಯೋನ ನೋಡಿಬಿಟ್ಟು ನಿಮಗೆ ಹೇಗೆ ಅನ್ನಿಸ್ತು ಅಂತ ಎಲ್ಲರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಮ್ಮ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ನೀವು ಲೈಕ್ ಮಾಡಿದರೆ ನಮಗೆ ಏನೋ ಒಂದು ಹೊಸ ಎನರ್ಜಿ ಬರುತ್ತೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ. ಹೊಸ ಯೂಟ್ಯೂಬರ್ಸ್ ತುಂಬ ಜನ ಇದ್ದಾರೆ, ಎಲ್ರಿಗೂ ನಾನು ಹೇಳೋದು ಒಂದೇ, ಯಾವುದೇ ಕಾರಣಕ್ಕೂ ಕುಗ್ಗಬೇಡಿ. ಡೈಲಿ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ಕೊಂಡು ಬನ್ನಿ, ನೋಡೋಣ ಮುಂದೆ ಏನಾಗುತ್ತೆ ಅಂತ. ದೇವರಿದಾನ. ಬಾಯ್ ಫ್ರೆಂಡ್ಸ್ ಎಲ್ರಿಗೂ.